ಎಲ್ಲರಿಗೂ ನಮಸ್ತೆ ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ Sharada Academyಗೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸೊ ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತೈದರ ಪರಿಷ್ಕೃತ ಕೀ ಉತ್ತರಗಳು ಇವತ್ತು ಪ್ರಕಟವಾಗಿವೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋದಲ್ಲಿ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ Telegram ಗ್ರೂಪ್ಗೆ ತಪ್ಪದೇ ಜಾಯ್ನ್ ಆಗಿ. ಹಾಗೆ ಟಿ ಟಿಗೆ ಪ್ರಿಪೇರ್ ಆಗ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಸಹ ಟಿ ಟಿ ಪ್ರಿಪ್ರೇಷನ್ ಅಂತ ಪ್ಲೇಲಿಸ್ಟ್ ಇದೆ, ಅಲ್ಲಿ ಹಲವಾರು ವಿಡಿಯೋಗಳು ಅವೈಲೇಬಲ್ ಇದ್ದಾವೆ, ಸೊ ನೋಡಬಹುದು. ಸೊ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪರಿಷ್ಕೃತವಾದಂಥ ಕೀ ಉತ್ತರಗಳನ್ನು ಪ್ರಕಟಿಸಿದೆ. ಇನ್ನು KSET ಎರಡು ಸಾವಿರದ ಇಪ್ಪತ್ತೈದನ್ನು ಎಕ್ಸಾಮ್ ಕಂಡಕ್ಟ್ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಪತ್ರಿಕೆ ಒಂದು ಹಾಗೂ ಪತ್ರಿಕೆ ಎರಡರ ಒಟ್ಟು ಮೂವತ್ತ್ಮೂರು ವಿಷಯಗಳಿಗೆ ಕೀ ಉತ್ತರಗಳನ್ನು kea ತನ್ನ ವೆಬ್ಸೈಟ್ನಲ್ಲಿ ನಾಲ್ಕನೇ ತಾರೀಕು ಪ್ರಕಟಗೊಳಿಸಿತ್ತು. ಹಾಗೆಯೇ ಆಕ್ಷೇಪಣೆ ಹಾಕಲಿಕ್ಕೂ ಸಹ ಅವಕಾಶ ಕೊಟ್ಟಿದ್ದರು ಆರನೇ ತಾರೀಕಿನವರೆಗೂ. ಹಾಗಾಗಿ ಎಷ್ಟು ಜನ ಆಕ್ಷೇಪಣೆಯನ್ನು ಹಾಕಿದ್ದಾರೆ, ಆ ಆಕ್ಷೇಪಣೆಗಳನ್ನು ಪರಿಶೀಲಿಸಿದ ನಂತರ ಈ ಪರಿಷ್ಕೃತ ಕೀ ಉತ್ತರಗಳು ಬಂದಿದ್ದಾವೆ. ಸೊ ಹಾಗಾದರೆ ಈ ಆಕ್ಷೇಪಣೆ ಸಲ್ಲಿಸುವ ಸಂದರ್ಭದಲ್ಲಿ ಒಟ್ಟು ಏಳು ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಕೀ ಉತ್ತರಗಳು ಆಕ್ಷೇಪಣೆಗಳು ಸ್ವೀಕಾರವಾಗಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಈ ಏಳು ವಿಷಯಗಳೇನಿದಾವಲ್ಲ, ಈ ಏಳು ವಿಷಯಗಳು ಈ ಹಿಂದೆ ನಾಲ್ಕನೇ ತಾರೀಕು ಏನು ಕೀ ಆನ್ಸರ್ ಬಿಟ್ಟಿದ್ರಲ್ಲ, ಆ ಕೀ ಆನ್ಸರ್ಗಳೇ ಫೈನಲ್ ಆಗಿರ್ತವೆ. ಉಳಿದಂತಹ ಇಪ್ಪತ್ತಾರು ವಿಷಯಗಳಿಗೆ ಸಂಬಂಧಪಟ್ಟಂತಹ ಆಕ್ಷೇಪಣೆಗಳನ್ನು ಸ್ವೀಕಾರ ಮಾಡಿದ್ದಾರೆ. ಹಿನ್ನೆಲೆಯಲ್ಲಿ ಅವುಗಳಿಗೆ ಪರಿಷ್ಕೃತವಾದಂಥ ಕೀ ಉತ್ತರಗಳನ್ನು ಸಹ ವೆಬ್ಸೈಟ್ ಲಿಂಕ್ನಲ್ಲಿ ಬಿಟ್ಟಿದ್ದಾರೆ. ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ನಾನು ಹಾಕಿರ್ತೇನೆ. ಸೊ ನೀವು ನೇರವಾಗಿ ಆ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡ್ಬೋದು. ಸೊ ಆ ಏಳು ವಿಷಯಗಳನ್ನು ಒಂದ್ಸಲ ನೋಡಿಬಿಡಿ. Environmental science, home science, electronic science, earth sciences, performing arts, music and visual arts. ಅವುಗಳ ಸಬ್ಜೆಕ್ಟ್ ಕೋಡ್ಗಳನ್ನು ಸಹ ನೀವು ನೋಡಬಹುದು. ಈ ಏಳು ವಿಷಯಗಳಿಗೆ ನಾಲ್ಕನೇ ತಾರೀಕು ಏನು ಪ್ರಕಟಗೊಳಿಸಿದಲ್ಲ ಆ ಕೀ ಉತ್ತರಗಳೇ ಫೈನಲ್. ಓಕೆ, ಉಳಿದಂತೆ ಏನು ಪೇಪರ್ ಒನ್ ಇದೆ, ಹಾಗೆಯೇ ಉಳಿದಂತಹ ಇಪ್ಪತ್ತಾರು ವಿಷಯಗಳಿಗೆ ಸಂಬಂಧಪಟ್ಟಂತಹ ಪರಿಷ್ಕೃತವಾದಂತಹ ಕೀ ಉತ್ತರಗಳನ್ನು ಪ್ರಕಟಗೊಳಿಸಿದ್ದಾರೆ. ಸೊ ಹಾಗಾಗಿ ಆ ಇಪ್ಪತ್ತಾರು ವಿಷಯಗಳು ಹಾಗೂ ಪತ್ರಿಕೆ ಒಂದರ ಕೀ ಉತ್ತರಗಳನ್ನು ವಿಷಯ ತಜ್ಞರು ಪರಿಶೀಲಿಸಿ ಅವರ ಪ್ರಕಾರ ಪರಿಷ್ಕೃತವಾದಂತಹ ಕೀ ಉತ್ತರಗಳನ್ನು ಪ್ರಕಟಿಸಿದ್ದಾರೆ. ಅದು ಹಾಗಾಗಿ ನೀವು ಆ ಲಿಂಕ್ಗಳಿಗೆ ಹೋಗಿ ನಿಮ್ಮ ನಿಮ್ಮ ವಿಷಯಗಳ ಕೀ ಉತ್ತರಗಳನ್ನು ನೋಡ್ಕೊಂಬಿಡಿ. ಈಗ ನಾನು ಪೇಪರ್ ಒನ್ನರ ಕೀ ಉತ್ತರಗಳನ್ನು ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಕೆಲವೊಂದು ಬದಲಾವಣೆಗಳಿದೆ, ಅವುಗಳನ್ನು ನೀವು ಆ್ಯಡ್ ಮಾಡ್ಕೊಂಡ್ಬಿಟ್ರೆ ಪೇಪರ್ ಒನ್ಗೆ ಸಂಬಂಧಪಟ್ಟಂಥ ಕೀ ಉತ್ತರಗಳು ನಿಮಗೆ ಪರಿಷ್ಕೃತ ಕೀ ಉತ್ತರಗಳು ಸಿಗ್ತವೆ. ಇನ್ನು ರಿವೈಸ್ಡ್ ಕೀ ಆನ್ಸರ್ ಇದಾವಲ್ಲ, ಅವುಗಳಿಗೆ ಮಾತ್ರ ಚೇಂಜ್ ಆಗಿರ್ತವೆ. ಉಳಿದಂತೆ ಉಳಿದಂತೆ ಈ ಹಿಂದೆ ನಾಲ್ಕನೇ ತಾರೀಕು ಏನು ಪ್ರಕಟಗೊಳಿಸಿದ್ರಲ್ಲ ಆ ಕೀ ಉತ್ತರಗಳೇ ಫೈನಲ್ ಆಗಿರ್ತವೆ. ಓಕೆನಾ? ಸೊ ಯಾವ್ಯಾವ ರಿವೈಸ್ಡ್ ಮಾಡಿದರೆ ಅವು ಮಾತ್ರ ಬದಲಾವಣೆ ಆಗಿರ್ತವೆ, ಉಳಿದಂತೆ ಆ್ಯಸ್ ಯೂಸ್ವಲ್ ಸೇಮ್ ಕೀ ಆನ್ಸರ್ಗಳೇ ಇರ್ತವೆ. Okay, so paper one key answer ನಾನು ನಿಮಗೆ ತೋರಿಸ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ರಿ.
ಸೊ ಇಲ್ಲಿ ನೋಡಿ, ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂಥ ಪರಿಷ್ಕೃತ ಕೀ ಉತ್ತರಗಳನ್ನು ಸೊ ಇಲ್ಲಿ ನೋಡ್ಬೋದು. ಈ ಈಗ ಆಲ್ರೆಡಿ ಇಪ್ಪತ್ತಾರು ವಿಷಯಗಳ ಕೀ ಉತ್ತರಗಳನ್ನ ಸಪ್ರೇಟಾಗಿ ನೀವು ವೆಬ್ಸೈಟ್ ಲಿಂಕಲ್ಲಿ ಡೌನ್ಲೋಡ್ ಮಾಡ್ಬೋದು. ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಸೊ ಇಲ್ಲಿ ಡಿಸ್ಪ್ಲೇಯಲ್ಲಿ ಕಾಣ್ತಾ ಇಲ್ಲ, ಇವು ಅಧಿಕೃತವಾದಂತಹ ಫೈನಲ್ ಕೀ ಆನ್ಸರ್ಗಳಾಗಿವೆ. ಸೊ ಇಲ್ಲಿ ನೀವು ಗಮನಿಸಬಹುದು, ಪ್ರಶ್ನೆ ಐದು ಪ್ರಶ್ನೆಗಳಿಗೆ ಏನು ಪರಿಷ್ಕೃತ ಕೀ ಉತ್ತರಗಳಿದ್ದಾವೆ, ಇದರಲ್ಲಿ ಮೂರು ಗ್ರೇಸ್ ಇದ್ದಾವೆ. ಸೊ ಮೂರು ಏನಪ್ಪ ಅಂದರೆ ಗ್ರೇಸ್ ಮಾರ್ಕ್ಸ್ ಇದ್ದಾವೆ, ಎರಡು ಪರಿಷ್ಕೃತವಾದಂತಹ ಕೀ ಆನ್ಸರ್ಗಳನ್ನು ಗಮನಿಸ್ಬೋದು. ಸೊ ನಿಮ್ಮ ವಿವಿಧ ವರ್ಷನ್ ಕೋಡ್ಗಳಿದಾವಲ್ಲ, ಆ ವರ್ಷನ್ ಕೋಡ್ಗೆ ಅನುಗುಣವಾಗಿ ನಿಮ್ಮ ಕೀ ಉತ್ತರಗಳನ್ನು ಚೆಕ್ ಮಾಡಿಕೊಂಡು ನಿಮ್ಮ ಆನ್ಸರ್ಗಳನ್ನು ಮತ್ತೊಮ್ಮೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಟೋಟಲ್ ಮಾರ್ಕ್ಸ್ಗಳನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ರಿ. ಸೊ ನಾಲ್ಕನೇ ತಾರೀಕು ಪ್ರಕಟಗೊಂಡಂತಹ ಕೀ ಆನ್ಸರ್ಗಳು ಇವಿದ್ದು, ಓಕೆನಾ. ಈಗ ಪರಿಷ್ಕೃತವಾದಂತಹ ಕೀ ಉತ್ತರಗಳು ಈ ಕೆಳಗಡೆ ಇದ್ದಂತೆ ಇದ್ದಾವೆ. ಈ ಐದು ಪ್ರಶ್ನೆಗಳಿಗೆ ಬಿಟ್ಟು ಇದರಲ್ಲಿ ಮೂರು ಗ್ರೇಸ್ ಇದ್ದಾವೆ, ಎರಡು ಮಾತ್ರ ನೀವು ಚೆಕ್ ಮಾಡ್ಕೊಳ್ಬೇಕು. ಈ ಐದು ಪ್ರಶ್ನೆಗಳಿಗೆ ಬಿಟ್ಟು ಉಳಿದಂತೆ ಈ ಹಿಂದೆ ಏನು ನಾಲ್ಕನೇ ತಾರೀಕು ಪ್ರಕಟಗೊಳಿಸಿದ್ರಲ್ಲ ಆ ಒಂದು ಕೀ ಆನ್ಸರ್ಗಳೇ ಫೈನಲ್ ಆಗಿರ್ತವೆ, ಅದನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ಸೊ ಹಾಗಾಗಿ ಈ ಐದು ಪ್ರಶ್ನೆಗಳಲ್ಲಿ ಮೂರು ಗ್ರೇಸ್ ಇದ್ದಾವೆ, ಉಳಿದಂತೆ ಎರಡು ಮಾತ್ರ ಕೀ ಆನ್ಸರ್ಗಳನ್ನು ಚೇಂಜಸ್ ಆಗಿವೆ. ಸೊ ಎಲ್ಲವೂ ಸಹ ಏನಪ್ಪ ಅಂದ್ರೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗಳು ಪರಿಶೀಲನೆ ಮಾಡಿ ನಂತರ ಈ ಒಂದು ಪರಿಷ್ಕೃತವಾದಂತಹ ಕೀ ಆನ್ಸರ್ಗಳನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ನಿಮ್ಮ ಅಂಕಗಳನ್ನು ಮತ್ತೊಮ್ಮೆ ಚೆಕ್ ಮಾಡಿಟ್ಕೊಳ್ರಿ. ಮತ್ತು ಕೆ ಸೆಟ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಟಿ ಟಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಯಾವುದೇ ಮಾಹಿತಿ ಇದ್ದರೂ ಸಹ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಹಾಗಾಗಿ ದಯವಿಟ್ಟು ಏನಪ್ಪ ಅಂದರೆ Telegram ಗ್ರೂಪ್ಗೆ ಜಾಯ್ನ್ ಆದರೆ ಅಲ್ಲಿ ಯಾವುದೇ ಮಾಹಿತಿ ಇದ್ದರೂ ಸಹ ಒಂದು ಪಿ ಡಿ ಎಫ್ ಮೂಲಕ ಹಾಕಿ ನಿಮಗೆ ಮಾಹಿತಿಯಾಗಿ ಈ ಮಾಹಿತಿಯನ್ನು ಈಸಿಯಾಗಿ ತಲುಪುವಂತೆ ಮಾಡ್ಬೋದು, ಓಕೆನಾ. ಸೊ ಪ್ರತಿಯೊಂದನ್ನು ಸಹ ಕೆಲವು ಸಂದರ್ಭಗಳಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ Telegram ಗ್ರೂಪ್ಗೆ ಜಾಯ್ನ್ ಆಗಿರಿ. ಟಿ ಟಿ ಪ್ರಿಪೇರ್ ಆಗ್ತಕ್ಕಂಥವ್ರು ಸಹ ಹಲವಾರು ಒಂದು ಪ್ಲೇಲಿಸ್ಟ್ ಇದೆ ಟಿ ಟಿ ಪ್ರಿಪ್ರೇಷನ್ ಅಂತ. ಸೊ ಅಲ್ಲಿ ಇಂಗ್ಲೀಷ್ ಸಂಬಂಧಪಟ್ಟಂತೆ ಮತ್ತು ಬೇರೆ ಬೇರೆ ವಿಷಯಗಳಂದರೆ ಸೋಷಿಯಲ್ ಸೈನ್ಸ್ಗೆ ಇರ್ಬೋದು, ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳಿರ್ಬೋದು, ಎಲ್ಲವೂ ಸಹ ಅವುಗಳಲ್ಲಿ ಅವೈಲಬಲ್ ಇದ್ದಾವೆ. ಸೊ ಕೀಪ್ ವಾಚಿಂಗ್, ಮತ್ತೆ ಭೇಟಿಯಾಗೋಣ. ಸೊ ಎಲ್ಲರಿಗೂ ಧನ್ಯವಾದಗಳು.